ಎಕ್ಸ್ಪರ್ಟ್ ಚಾನಲ್ ಪಾಲ್ ವಿಂಗ್ ಚಾನಲ್ ಎರಡು ಒಂದೇ ಅದನ್ನು ರಾಮನಗರ ಚನ್ನಪಟ್ಟಣ ಮತ್ತು ಹುಡುಗಲಿಗೆ ನೀರು ತಗೊಡುವಂಥ ಚಾನಲ್ ಮಾಡ್ತಾ ಇದ್ದಾರೆ ಈಗಾಗಲೇ ಸುಮಾರು ಹೋರಾಟ ಅದಕ್ಕೆ ನಾವು ಮಾಡಿದ್ದೀವಿ ನಾವೇ ಖುದ್ದಾಗಿ ಹೋಗಿ ನಮ್ಮ ಹೋರಾಟ ಸಭೆ ನಿಲ್ಲಿಸಿ ಬಂದಿದ್ದೇವೆ ಆದರೂ ಸಹ ಯಾರು ನಿನ್ನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕೆಲಸ ಶುರು ಮಾಡ್ತೀವಿ ಪ್ರೊಟೆಕ್ಷನ್ ಕೊಡಿ ಒಂದು ಸರ್ಕಾರ ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲರ ಹಿತದೃಷ್ಟಿಯಿಂದ ನೋಡಿ ಆ ಕಾರ್ಯಕ್ರಮನ ಜಾರಿ ಮಾಡಬೇಕು ಇಡೀ ಜಿಲ್ಲೆ ವಿರೋಧ ಮಾಡುವಾಗ ಈ ಒಂದು ಕಾರ್ಯಕ್ರಮ ಯಾರೋ ಒಬ್ಬ ಏ ಮಾಡ್ತಾರೆ ಅಂದರೆ ಈ ಸರ್ಕಾರಕ್ಕಾಗ ಒಂದು ಸರ್ಕಾರದ ಆಡಳಿತದ ಅಂತ ಈ ಸಂದರ್ಭ ಹೇಳಕ್ ಹೋಗ್ತೀನಿ ಉಪಮುಖ್ಯಮಂತ್ರಿಗಳು ಕರೆದಿದ್ರು ಬಿಲ್ಡಿಂಗ್ ಕರೆದಿದ್ರು ನಾವೆಲ್ಲ ಹೋಗಿದ್ವಿ ನಾವು ಒಂದು ಟೆಕ್ನಿಕಲ್ ಕಮಿಟಿ ಮಾಡಿ ಆ ರಿಪೋರ್ಟನ್ನು ತರಿಸಿ ಅದ್ರ ಮುಂದೆ ನಾವು ಒಗ್ಗಾರಾಗ್ತೀವಿ ನಮ್ಮ ಸಲಹೆ ಸೂಚನೆ ಕೊಡ್ತೀವಿ ಅಂತ ನಾವು ಹೇಳಿದ್ವಿ ಅವರು ಒಪ್ಕೊಂಡಿದ್ರು ಆದರೆ ಏಕಾಏಕಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳತಕ್ಕಂಥದ್ದು ಇದು ನಿಮ್ಗೆ ಖಂಡನೆ ನಾವು ಇದು ತೀವ್ರವಾಗಿ ವಿರೋಧಿಸ್ತೇವೆ ನಾನು ಮೀಟಿಂಗ್ನಲ್ಲಿ ಹೇಳಿದ್ದೆ ಕಮಿಟಿ ರಿಪೋರ್ಟ್ ಬರೋವರೆಗೂ ಸಹ ಯಾವುದೇ ಕೆಲಸನ ಶುರು ಮಾಡಬೇಡಿ ನಾವು ಅವರಿಗೆ ಮೂರು ಟಿ ಎಮ್ ಸಿ ನೀರು ಕೊಡಲಿಕ್ಕೆ ನಮ್ಗೆ ಇರೋದಿಲ್ಲ ಈಗಾಗಲೇ ಮಾಡ್ರನೈಸ್ ಆಗಿದೆ ಸುಮಾರು ಏಳ್ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಅದರಲ್ಲೇ ತಗೊಂಡೋಗಿ ಅಂತ ನಾವು ಹೇಳ್ತಾ ಇದ್ದೀವಿ ಆದರೆ ಸರ್ಕಾರ ಆಟಗಿ ಬಿದ್ದು ಕೇವಲ ಕೆಲವು ಎಮ್ ಎಲ್ ಪ್ಲೀಸ್ ಮಾಡೋಕ್ಕೋಸ್ಕರ ಈ ಒಂದು ಕೆಟ್ಟ ನಿರ್ಧಾರ ತಗೊಂಡಿದ್ದಾರೆ ಇದು ಖಂಡನೀಯ ಇದನ್ನು ನಾವು ತೀವ್ರವಾಗಿ ಸರ್ಕಾರ ಪೊಲೀಸನ್ನು ಬಳಸಿ ಕೆಲಸ ಮಾಡಿಸ್ತೀವಿ ಅಂತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ ಜನವಿರೋಧಿ ಕೆಲಸ ಈ ನಿಮ್ಮ ಲಾಠಿಗೆಲ್ಲ ನಮ್ಮ ರೈತರಿಗೆ ನಾನು ಕರೆ ಕೊಡ್ತಾ ಇದ್ದೀನಿ ಇಡೀ ಆ ಭಾಗದ ರೈತರು ಸುಮಾರು ಐದು ನೂರು ಟ್ರಕ್ ಎಡಮತ್ತೇನೆ ಐನೂರು ಟ್ರಕ್ ಎಡೆಮಟ್ಟ ತಂದು ಚಾನಲ್ ಮುಖಾಂತರ ನಿಲ್ಲಿಸಿ ಸರ್ಕಾರದ ಲಾಠಿ ಮುಗ್ಗುತ್ತ ರೈತರ ಎಡೆಮಟ್ಟ ಮುಗಿಯುತ್ತ ನೋಡಲ್ಲ ಈ ಹೋರಾಟದಲ್ಲಿ ರೈತ ಗೆಲ್ತಾನೆ ಲಾಠಿ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಈ ಲಾಠಿಗೆಲ್ಲ ನಮ್ಮ ರೈತರಿಗೆ ಹೆದರೋದಿಲ್ಲ ಎಡೆಮಟ್ಟ ಸೇವೆನೂ ಸಹ ಮಾಡಿ ಕಳಿಸ್ತಾರೆ ಮಾಡಿ ಯಾವ್ಯಾವ ಪೊಲೀಸ್ನೂ ಸಹ ದೊಡ್ಡಬೇಡಿ ಸಂಘರ್ಷ ಆಗ್ತದೆ ನಾವೊಂದು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಇದು ಸ್ಪಷ್ಟವಾದಂಥ ವಿಚಾರ ಹಾಗಾಗಿ ಎಲ್ಲ ನನ್ನ ರೈತರು ಭಾಗವಹಿಸ್ ವಿನಂತಿ ಮಾಡ್ಕೊಳ್ತಾನೆ ಯಾವ ರೈತರು ಸಹ ಕೆಲಸ ಮಾಡಲಿಕ್ಕೆ ಅನುಮಾನ ಕೊಡಬಾರ್ದು ನಾವು ನಿಮ್ಮೊಟ್ಟಿಗೆ ಇರ್ತೇವೆ ಇದರಲ್ಲೇನು ಬಿಟ್ಟಿ ನಿಮ್ಮೊಟ್ಟಿಗೆ ನಾವು ಇರ್ತೀವಿ ಹಾಗಾಗಿ ಎಲ್ಲ ರೈತರು ಸಂಘಟಿತರಾಗಿ ಈ ಅವೈಜ್ಞಾನಿಕವಾದ ಚಾನಲ್ ವಿರುದ್ಧ ನಾವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಕಾರ್ಯಕ್ರಮ ಕೊಡ್ತೀವಿ ನಾಳೆ ನೋಡ್ತೇವೆ ಜಿಲ್ಲಾ ಮಟ್ಟದ ಮೀಟಿಂಗ್ ಸಭೆ ಮಾಡಿ ಏನು ಮುಂದಿನ ಕಾರ್ಯಕ್ರಮದ ಬಗ್ಗೆ ನಾವು ತೀರ್ಮಾನಿಸ್ತೇವೆ ರೈತರ ಮೇಲೆ ನೀವೇನು ಲಾಟ್ರಿ ಗದಾಪ್ರಾಹ ಮಾಡಿದರೆ ನಮ್ಮ ರೈತರಿಗೆ ಕೈ ಗುಡ್ಗಾಡಕಲ್ಲ ಎಡೆ ಮಟ್ಟಿಗೆ ಸೇವೆ ಮಾಡಿ ಕಳಿಸ್ತಾರೆ ನಾವು ಸೇಲ್ ಮಾಡ್ತೀವಿ ಅದರಲ್ಲಿ ಎರಡನೇ ಮಾತಿ